ಶ್ರೀ ಗುರುಭ್ಯೋ ನಮಃ. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ರಾಹುಕೇತುವೇ ನಮಃ. ಸ್ನೇಹಿತರೆ ನಮಸ್ಕಾರ. ಮೇ ತಿಂಗಳಲ್ಲಿ ಗುರು ಬದಲಾವಣೆ ಆಗ್ತಾ ಇದ್ದಾರೆ ಹಾಗೂ ರಾಹುಕೇತು ಮತ್ತು ಸೂರ್ಯಗ್ರಹ ಶುಕ್ರ ಈ ಅನೇಕ ಗ್ರಹಗಳು, ಆಲ್ಮೋಸ್ಟ್ ಅನೇಕ ಗ್ರಹಗಳು ಬದಲಾವಣೆಯನ್ನು ಆಗ್ತಾ ಇದ್ದಾರೆ. ಈ ಬದಲಾವಣೆಯ ಯಾವ ಯಾವ ರಾಶಿಗೆ ಯಾವ ಯಾವ ಫಲಾನುಫಲಗಳಿದ್ದಾವೆ ಮತ್ತು ಗೋಚಾರ ಹೇಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಹೇಳೋದಾದರೆ ಈ ತಿಂಗಳ ಮೇ ತಿಂಗಳಲ್ಲಿ 14ನೇ ತಾರೀಕು ವೃಷಭಕ್ಕೆ ರವಿ ಪ್ರವೇಶ ಆಗ್ತಾ ಇದೆ. 14ನೇ ತಾರೀಕು ಮಿಥುನಕ್ಕೆ ಗುರು ಪ್ರವೇಶವಾಗ್ತಾ ಇದೆ. 18ನೇ ತಾರೀಕು ರಾಹು ಮತ್ತು ಕೇತುಗಳ ಪ್ರವೇಶ, ರಾಹುವಿನ ಪ್ರವೇಶ ಮೀನದಿಂದ ಕುಂಭಕ್ಕೆ, ಕೇತುವಿನ ಪ್ರವೇಶ ಕನ್ಯಾದಿಂದ ಸಿಂಹಕ್ಕೆ ಅಪ್ರದಕ್ಷಿಣೆಯಾಗಿ ಆಗ್ತಾ ಇದೆ. ಹಾಗೂ ಬುಧ ಗ್ರಹ ಮೇಷಕ್ಕೆ 6ನೇ ತಾರೀಕು ಬರ್ತಾರೆ ಮತ್ತು ವೃಷಭಕ್ಕೆ 26ಕ್ಕೆ ಹೋಗ್ಬಿಡ್ತಾರೆ. ಸೊ ಶುಕ್ರಗ್ರಹ ಉಚ್ಚಸ್ಥಾನವಾದ ಮೀನರಾಶಿಯಿಂದ ಮೇಷಕ್ಕೆ 30ನೇ ತಾರೀಕು ಮೇ ತಿಂಗಳಲ್ಲಿ ಪ್ರವೇಶ ಆಗ್ತಾ ಇದೆ. ಸೊ ಶನಿಗ್ರಹ ಮಾರ್ಚಲ್ಲಿ ಮೀನರಾಶಿ ಪ್ರವೇಶ ಆಗಿದೆ. ಮಾರ್ಚ್ 30ನೇ ತಾರೀಕು ಶನಿಗ್ರಹ ಮೀನರಾಶಿಗೆ ಪ್ರವೇಶ ಮಾಡಿದ್ದಾರೆ. ಸೊ ಕುಜ ನೀಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಸೊ ಈ ಒಂದು ಮೇ ತಿಂಗಳಲ್ಲಿ ಗುರು ಗೋಚಾರ ಫಲ ಎಲ್ಲ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನು ಸರಣಿ ವಿಡಿಯೋದಲ್ಲಿ ನೋಡೋಣ. ಸೊ ಈ ಒಂದು ವಿಡಿಯೋ ಗ್ರಹಗಳ ಬದಲಾವಣೆ ಮಾತ್ರ ಕುರಿತಾಗಿರುತ್ತೆ. ಸೊ ಈ ಒಂದು ಗ್ರಹಗಳ ಬದಲಾವಣೆ ಯಾವ್ಯಾವ ರಾಶಿಗೆ ಯಾವ್ಯಾವ ಫಲಗಳನ್ನು ತಂದುಕೊಡುತ್ತೆ ಮತ್ತು ಯಾರ್ಯಾರು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ, ಯಾವ್ಯಾವ ರಾಶಿಗೆ ಯಾವ್ಯಾವ ಅದೃಷ್ಟ ಬರ್ತಾ ಇದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮೇಷರಾಶಿಯ ಗುರು ಗೋಚಾರ ಫಲವನ್ನು ನೋಡೋಣ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.